ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಪ್ರಶಸ್ತಿಯನ್ನು ಜಾರಿಗೆ ತಂದ ಹಿಂದಿನ ಮತ್ತು ಈಗಿನ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸಿದರು. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸದಾಶಿವ ಪಾಟೀಲ್ ಅವರು, ಆಕಾಶವಾಣಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಅಪಟ ಭಕ್ತರಾಗಿರುವ ಇವರು ಗದಗ್ನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಬೆಳೆದು ಸಂಗೀತ ಕಲಿತು ಈಗ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಬೆಳೆಯಲು ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಆಶೀರ್ವಾದ ಕಾರಣ. ಹಾಗಾಗಿ ಅವರ ಹೆಸರಲ್ಲಿ ಪ್ರಶಸ್ತಿ ನೀಡಬೇಕು ಎಂದು ಹಲವಾರು ವರ್ಷ ಸುತ್ತಾಡಿ ಕೊನೆಗೆ ಹಿಂದಿನ ಬಿಜೆಪಿ ಸರ್ಕಾರ ಅಸ್ತು ಎಂದಿದೆ. ಈಗಿನ ಸರ್ಕಾರ ಅದನ್ನು ಅನುಷ್ಠಾನಗೊಳಿಸಿ ಜಾರಿಗೆ ತಂದಿದೆ. ಹಾಗಾಗಿ ಎರಡು ಸರ್ಕಾರಕ್ಕೆ ಧನ್ಯವಾದಗಳು ತಿಳಿಸಿದರು. ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮ ನಡೆಯಲಿದೆ. ಎಪ್ಪತ್ತೈದು ಜನಕ್ಕೆ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hogar, N K S T V four news, Gadag.
ಎಲ್ಲ ನಮ್ಮ ಗದಗ ಜಿಲ್ಲೆಯ ಎಲ್ಲ ಮಾಧ್ಯಮ ಸಹೋದರರಿಗೆ ಮೊಟ್ಟ ಮೊದಲು ತಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯನ್ನು ಗಾನವಾಗಿ ನಮ್ಮ ಆಶ್ರಮದ ಗುರುಬಂಧುಗಳಾಗಿರ್ತಕ್ಕಂಥವರು, ಸಂಗೀತ ವಿದ್ವಾಂಸರು ಪಂಡಿತ್
ಹೃದಯಪೂರ್ವಕವಾಗಿ ವಂದಿಸುತ್ತಾ, ಈಗಾಗಲೇ ವಿಷಯ ತಮಗೆ ನಿನ್ನೆ ಗೊತ್ತಾಗಿದೆ, ನಿನ್ನೆ ಪೇಪರ್ನಲ್ಲಿ ಬಂದಿದೆ. ಪಂಚಾಕ್ಷರಿ ಗವಾಯಿಗಳ ಪ್ರಶಸ್ತಿ ಸರ್ಕಾರ ಕೊಡುವ ಕೊಡುವ ಮಾಡುವ ಬಗ್ಗೆ ತಮಗೆಲ್ಲ ವಿದಿತವಾದ ವಿಷಯ. ಆದರೂ ಅದರ ಹಿನ್ನೆಲೆ, ಅದಕ್ಕೆ ಯಾರ್ಯಾರು ಪರಿಶ್ರಮ ಪಟ್ಟರು, ಯಾರ್ಯಾರು ಅದಕ್ಕೆ ಬೆಂಬಲವಾಗಿ ನಿಂತರು, ಯಾರು ಸಹಾಯ ಮಾಡಿದರು ಅನ್ನೋದ್ರ ಬಗ್ಗೆ ತಮ್ಮ ಜೊತೆ ಎರಡು ಮಾತು ಹಂಚ್ಕೋಬೇಕಂತ ಬಂದಿದ್ದೀನಿ. ತಮ್ಮಲ್ಲಿ ಪುನಃ ವಂದಿಸಿ ವಿಷಯವನ್ನು ಹೇಳ್ತೇನೆ. ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಹುಟ್ಟಿ ನೂರ ಮೂವತ್ತೆರಡು ವರ್ಷ, ಲಿಂಗೈಕ್ಯರಾಗಿ ಎಪ್ಪತ್ತೊಂಬತ್ತು ವರ್ಷ. ರಾಜ್ಯದಿಂದ ಕೆಲವು ಪ್ರಶಸ್ತಿ ಬಂತು. ಆದರೆ ಮೂಲ ವೀರೇಶ್ವರ ಪುಣ್ಯಾಶ್ರಮದ ಮೂಲ ಪುರುಷರಂದರೆ ಪಂಚಾಕ್ಷರಿ ಗವಾಯಿಗಳು ಸರ್. ಅವರ ಸಮಕಾಲೀನ ಪ್ರಶಸ್ತಿಗಳೆಲ್ಲವೂ ಕೆಲವೆಲ್ಲ ಆಗಿದ್ದಾವೆ. ನನಗೇನು ವಿಚಾರ ಬಂತು, ನಾವು ಯಾವ ಕಾಲಕ್ಕೂ ಋಣ ಅಂತೂ ತೀರ್ಸೋಕ್ಕಾಗಲ್ಲ ಸರ್, ಅವರು ಗುರುಗಳ ಋಣ ತೀರ್ಸೋಕ್ಕಾಗಲ್ಲ. ಅದಕ್ಕೆ ನನಗೊಂದು ಕಲ್ಪನೆ ಹೊಳೆದಿದ್ದೇನು, ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿ ರಾಷ್ಟ್ರೀಯ ಸಂಗೀತ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಲೇಬೇಕು ಅಂತ ಛಲ ತೊಟ್ಟು ಕಾರ್ ಎರಡು ವರ್ಷ ಕಾಲಕ್ಕೆ ಚಪ್ಪಲ ಹಾಕಿದ್ದೇನೆ, ಹಾಕಬಾರ್ದು ಅಂತ ಆಣೆ ಮಾಡಿಬಿಟ್ಟೆ. ನಾನು ಬಂದು ಗುರುಗಳ ಗದ್ದಿಗೆ ನಮಸ್ಕಾರ ಮಾಡಿ, ನಿಜವಾದ ನಿಮ್ಮ ಪ್ರಸಾದ ಊಟ ಮಾಡಿದರೆ ನಾನು ಯಶಸ್ವಿ ಆಗ್ತೀನಿ ಅಂತ ಇದು ಮಾಡಿದೆ. ಅವಾಗ ಎಲ್ಲ ಗುರುಬಂಧುಗಳನ್ನ ಎಲ್ಲರೂ ಕರ್ಕೊಂಡ್ರು ಸರ್. ಕೆಲವರು ಬಂದರು, ಕೆಲವರು ಮಧ್ಯದಲ್ಲಿ ಕೈ ಕೊಟ್ಟರು, ನಾನೇನು ಹೆದರಲಿಲ್ಲ. ಕೊನೆಗೆ ನನಗಾದವರು ಬಿ ಶ್ರೀರಾಮುಲು ಸಾಹೇಬರು ಹಿಂದಿನ ಸರ್ಕಾರದ ಮಂತ್ರಿಗಳು. ಆಮೇಲೆ ಅವರು ಪರಿಚಯ ಆಗಬೇಕಾದ್ರೆ ಮೂಲ ಕಾರಣ ನಮ್ಮ ಶಿವಲಿಂಗಯ್ಯ ಶಾಸ್ತ್ರಿಗಳು. ನಂತರ ಇದನ್ನು ಅನಿಲ್ ಮೆಣಸಿಕಾಯಿ ಅವ್ರಿಗೆ ಸುದ್ದಿ ಮುಟ್ಟಿಸಿದ್ರು ಸರ್. ಹೀಗಾಗಿ ಸರ್, ಈಗ ಎರಡು ಮಾರ್ಚ್ ತಿಂಗಳಲ್ಲಿ ಪ್ರಶಸ್ತಿ ಸ್ಥಾಪನೆ ಆಯ್ತು ರೀ. ಈಗ ಆ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ್ದಕ್ಕಾಗಿ ಹಿಂದಿನ ಸರ್ಕಾರಕ್ಕೂ ಮತ್ತು ಈಗ ಆ ಪ್ರಶಸ್ತಿಯನ್ನು ಅವ್ರೇನು ಯಾಕೆ ಮಾಡಿರಿ, ಏನು ಮಾಡಿರಿ ಅಂತ ಸಿದ್ದರಾಮಯ್ಯ ಸಾಹೇಬರಾದರೂ ಏನೂ ಅಂದಿಲ್ಲ. ತಂಗಡಗಿ ಸಾಹೇಬರು ಎಲ್ಲರೂ ಖುಷಿಪಟ್ಟರು. ಆಗಿದ್ದು ಇದಲ್ಲ, ಇದು ಯಾವಾಗ ಆಗಬೇಕಾಗಿತ್ತು, ಹಾಗೆ ನಮಗೆ ಭಾಳ ಸಂತೋಷ ಇದೆ ಅಂತ ಹೇಳಿ ಅದಕ್ಕೊಂದು ಸಮಿತಿ ರಚನೆ ಮಾಡಿ, ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿ ಈ ಪ್ರಶಸ್ತಿಯನ್ನು ಆಯ್ಕೆ ಮಾಡ್ಯಾರ ಸರ್. ಒಂದು ಧಾರವಾಡದ ಸೋಮನಾಥ್ ಪಾಂಡ್ರವ್ರಿಗೆ ಹೋಗಿದೆ, ಒಂದು ಕರ್ನಾಟಕ ಸಂಗೀತ ಸರ್ ಡಾಕ್ಟರ್ ನಾಗಮಣಿ ಶ್ರೀನಾಥ್ ಅಂತೇಳಿ ಅದ್ಭುತ ಗಾಯಕ ಸರ್, ಭಾರತ ಭಾರತ ಕಂಡ ಅದ್ಭುತ ಗಾಯಕಿ ಅಂತ ಅವ್ರಿಗೆ ಹೋಗಿದೆ. ಈ ಪ್ರಶಸ್ತಿ ಹತ್ತು ಲಕ್ಷ ರೂಪಾಯಿ ಮತ್ತು ಶಾಲು, ಫಲತಾಂಬೂಲ, ಕಂಚಿನ ಪುತ್ಥಳಿ ಸರ್, ಪುತ್ಥಳಿ ಕೊಡ್ತಾರೆ ಅವರಿಗೆ. ಹತ್ತು ಲಕ್ಷ ರೂಪಾಯಿ ಗೌರವಧನ ಇದೆ ಸರ್ ಅದಕ್ಕೆ. ಇದೆಲ್ಲ ಶ್ರಮ ವಹಿಸಿ ಮಾಡಿದ್ದೀವಿ ಎಲ್ಲ ನಮ್ಮ ಗದಗಿನ ಭಕ್ತರ ಪುಣ್ಯದಿಂದ, ದಾವಣಗೆರೆ ಭಕ್ತರ ಪುಣ್ಯದಿಂದ ಎಲ್ಲರಿಂದ ಆಗಿದೆ. ಇದು ನಾವು ಈಗ ತಮ್ಮ ಹತ್ರ ಬರ್ಬೇಕಾದ್ರೂ ನಾನು ಕಲಾವಿದರ ಅಪ್ಪಣೆ ತೊಗೊಂಡೇ ಬಂದೀನಿ ಸರ್. ಅವರು ದಾವಣಗೆರೆಯಲ್ಲಿ ಬರಬಾರ್ದಂತ ಹೋದರು, ನಾನು ಬಂದು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ.
ಕರ್ನಾಟಕ.
ಇದು ಏನು ಮಾಡಿವಿ ಸರ್ ಅಂದರೆ ಸುಮಾರು ಒಂದು ಅಂದ್ರೆ ನನ್ನ ತಿಳುವಳಿಕೆಯಲ್ಲಿ ಅಂತಂದರೆ ದೊಡ್ಡವ್ರು ಹೇಳಿದ್ದು ಸರ್, ಡಾಕ್ಟರ್ ಭೀಮಸೇನ್ ಜೋಶಿ ಹೂವ ಅವರು, ಮಲ್ಲಿಕಾರ್ಜುನ ಮನ್ಸೂರ್ ಅವರು ಒಂದು ಸಂದರ್ಶನದ ಮಾತಾಡಿದ ರೆಕಾರ್ಡ್ ಇದೆ ಸರ್ ನನ್ನ ಹತ್ರ. ಅವರಿಗೆ ಎಪ್ಪತ್ತೈದು ವರ್ಷ ಆದಾಗ ಅವ್ರು ಹೇಳಿದ್ದು, ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತ ಇರಲಿಲ್ಲ, ಏನಿತ್ತು ಕರ್ನಾಟಕ ಸಂಗೀತ ಇತ್ತು. ಮೊದಲು ಎಲ್ಲ ಗಾಯಕರು ಕಲ್ತಿದ್ದು ಕರ್ನಾಟಕ ಸಂಗೀತ, ಪಂಚಾಕ್ಷರಿಗಳು ಪ್ರಾರಂಭ ಮಾಡಿದ್ದು ಕರ್ನಾಟಕ ಸಂಗೀತ, ಮನ್ಸೂರವರು ಪ್ರಾರಂಭ ಮಾಡಿದ್ದು ಕರ್ನಾಟಕ ಸಂಗೀತ. ಅರವತ್ತು ಎಪ್ಪತ್ತು ವರ್ಷದ ಕೆಳಗೆ ಇತ್ತು. ನಂತರ ಹಿಂದೂಸ್ತಾನಿ ಈ ಪುನಃ ಮುಂಬೈನಿಂದ ಹೋದವ್ರ ಕಡೆಯಿಂದ ಅದು ಬೆಳೀತಾ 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 ಹಿಂದೂಸ್ತಾನಿ ಪ್ರಭಾವ ಜಾಸ್ತಿ ಆಯಿತು ಅಂತ ಅವ್ರು ಹೇಳಿದ್ದಕ್ಕೆ. ಮತ್ತು ಇವರು ಅಂದಾನಾದರಿಗೆ ಸಾಕಷ್ಟು ಈಗ ತಮಗೆಲ್ಲ ವಿಶೇಷ ಗೊತ್ತಿದೆ, ಇಡೀ ಭರತ.